Hello friends, welcome back to my channel. So thumbnail ನೋಡ್ತಿದ್ದ ಹಾಗೆ ಗೊತ್ತಾಗುತ್ತೆ ಈ ವಿಡಿಯೋ ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಗೋಲ್ಡ್ದು ಸ್ಕೀಮ್ ಹಾಕ್ತಾರಲ್ಲ, ಸೊ ಮಂತ್ಲಿ ಮಂತ್ಲಿ ಏನಾದರೂ ಅಮೌಂಟ್ ಸೇವ್ ಮಾಡೋದು ಈ ಥರದ್ದು ನಾನು ಒಂದು ಕಾರ್ಡ್ ಹಾಕಿದ್ದೆ. ಸೊ ಆ ಕಾರ್ಡ್ ಟ್ವೆಲ್ ಮಂತ್ಸ್ಗೆ ಕಂಪ್ಲೀಟ್ ಆಗುತ್ತೆ. ಸೊ ನಾನು ಏನಾದರೂ ಒಂದು ಗೋಲ್ಡ್ ತೊಗೋಬೇಕು, ಪರ್ಚೇಸ್ ಮಾಡಬೇಕು, ಹಾಗಾಗಿ ಏನು ತೊಗೊಳ್ಳೋದು ಅಂತ ಅಂದ್ಕೊಂಡು ನಾನು ವಿಶ್ವಾಸ್ ಜ್ಯುವೆಲರ್ಸ್ಗೆ ಹೋಗಿದ್ದೆ. ಸೊ ನಾನು ವಿಶ್ವಾಸ್ ಜ್ಯುವೆಲರ್ಸ್ನಲ್ಲಿ ಈ ಕಾರ್ಡ್ ಹಾಕಿದ್ದಿದ್ದು. ಮಾರ್ನಿಂಗ್ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಸೊ ಚಪಾತಿ ಹಾಗೆ ಹಾಗಲಕಾಯಿ ಪಲ್ಯ ಮಾಡಿದರು. ಸೊ ನನಗೊಂಥರ ಇದು ಫೇವ್ರೆಟ್. ಅದನ್ನು ತಿನ್ಕೊಂಡು ನೆಕ್ಸ್ಟು ನಾವು ವಿಶ್ವಾಸ್ ಜ್ಯುವೆಲರ್ಸ್ಗೆ ಹೋಗಿದ್ವಿ. ಸೊ ನನಗಂತೂ ಫುಲ್ ಕನ್ಫ್ಯೂಷನ್, ಏನು ತೊಗೊಳ್ಳೋದು ಏನು ತೊಗೊಳ್ಳೋದು ಅಂತ ಅಂದ್ಬಿಟ್ಟು. ಸೊ ಫೈನಲಿ ನನಗೊಂದು ಸ್ವಲ್ಪ ಇಷ್ಟ ಆಗಿದ್ದೆ ನೆನ್ನೆ ತೊಗೊಂಡೆ. ಏನು ತೊಗೊಂಡೆ ಅಂತ ಅಂದ್ಬಿಟ್ಟು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಆ್ಯಂಡ್ ಆ ಶಾಪ್ನಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಸಹ ಬಿಡಲಿಲ್ಲ, ಬಟ್ ಏನೋ ಒಂದು ಚೂರು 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 ಕ್ಲಿಪ್ಪಿಂಗ್ಸ್ ತೊಗೊಂಡು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಥರದ್ದೆಲ್ಲ ಕಲೆಕ್ಷನ್ಸ್ ಬಂದಿದೆ. ಈಗಂತೂ ಗೋಲ್ಡ್ದು ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿದೆ. ನೋಡಿದ್ರೆ ಅದು ಗೋಲ್ಡಾ ಅಂತಲೇ ನಮಗೆ ಡೌಟ್ ಬಂದ್ಬಿಡುತ್ತೆ, ಹಂಗಿದೆ ಕಲೆಕ್ಷನ್ಸ್ ಅಂತೂ. ಸೊ ನಾನು ಒಂದು ಚಿಕ್ಕದು ಏನೋ ಒಂದು ಗೋಲ್ಡು ತೊಗೊಂಡು ಬಂದಿದ್ದೀನಿ. ಸೊ ಏನು ತೊಗೊಂಡಿದ್ದೀನಿ ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಸೊ ಇದು ಚೋಕರ್ ನಾನು ಹಾಕಿದ್ದ ಕಾರ್ಡಿಗೆ ಆ್ಯಂಡ್ ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಅಮೌಂಟು ಸಹ ಆಯಿತು. ಸೊ ಎರಡನ್ನೂ ಆ್ಯಡ್ ಮಾಡಿ ನನಗೆ ಇದೊಂದು ಚೋಕರ್ ತಗೊಂಡೆ, ಇಷ್ಟ ಆಯಿತು ನನಗೆ. ಸೊ ಈ ಥರ ಲಕ್ಷ್ಮೀ ಪೆಂಡೆಂಟ್ ಥರ ಇದೆ ಸೆಂಟರಲ್ಲಿ. ಸೊ ಅದಾದಮೇಲೆ ನೆಕ್ಸ್ಟು ಪಿಕಾಕ್ ಡಿಸೈನ್ಗಳು ಬಂದಿದೆ. ಚಿಕ್ಕದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ವೇರ್ ಮಾಡಿದ್ರೆ ಈ ಥರ ಕಾಣುತ್ತೆ. ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ನಿಮಗೆ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ನಾನು ಯಾವುದಾದ್ರೂ ಫಂಕ್ಷನ್ಗೆ ವೇರ್ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಸೊ ಇದೇ ಫಸ್ಟ್ ಟೈಮ್ ನಾನು ಈ ಥರ ಡಿಫ್ರೆಂಟಾಗಿರೋವಂಥ ಚೋಕರ್ ತೊಗೊಂಡಿದ್ದು. ನನಗೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತಾ ಒಂದು ಕಮೆಂಟ್ ಮಾಡಿ.
ಇಲ್ಲ ಬೆಂಕಿ ತಗೊಂಡು ನೋಡಿ.
ಹೇಳು, ಮಾತಾಡು.
ಮತ್ತೆ ಬೆಂಕಿ ತಗೊಂಡು ಇವಾಗ ಯೋಚನೆ ಮಾಡ್ತೀನಿ, ಹಾಕತ್ತೀನಿ ನೋಡಿ. ಸಾಕು.
ಓಕೆ, ಏನು ಮಾಡ್ತಾ ಇರೋದು? ಛೀ, ಏನದು? ನೋಡ, ಎಂಜಲ್ ಬಳ್ಕಂತಾರದವಳು.
ಸ್ಮಾಲ್ ದೋಸೆ.
ಹಾಂ, ಸೊ ಗೈಸ್ ಇವಾಗ ಹ್ಞೂ ಹೇಳು.
ಬಿಸಿ ಬಿಸಿ ದೋಸೆ. ಏ ಸುಟ್ಟೋಗ್ತಿದೆ ಕಾವ್ಯ.
ಅಯ್ಯೋ,
ಸೊಗಸ್ ನೋಡಿ. ಆಟೋಳು ಯಾರ್ಯಾರೋ ಶಿವನೇ ನಿನ್ನ ಆಟೋಳು ಯಾರ್ಯಾರೋ, ಗುವೆ ನಿನ್ನ ಆಟೋಳು ಯಾರ್ಯಾರೋ, ಶಿವನಿ ನಿನ್ನ ಆಟೋಳು ಯಾರ್ಯಾರೋ. ಹಾ ಶಿವ ಯಾರೋ, ಗುವೆ ನಿನ್ನ ಆಟೋಳು ಯಾರ್ಯಾರೋ ಶಿವ.
ಮಾಡಿದೆ ಹೇಳು.
ಏ ಚಿಚ್ಚಿ ತಡಿ, ಸುಡು ಬಿಚ್ಚಿಕೊಡು.
ಹ್ಞೂ, ಬಿಚ್ಕೊಡ್ತೀನಿ, ಅದು ತಿನ್ನು.
ಎಲ್ಲ ಬಿಚ್ಚಿಕೊಡು. ಯಾರ್ಯಾರೋ ಶಿವನಿ ನಿನ್ನ ಆಟೋಳು ಯಾರ್ಯಾರೋ. ನೋಡಿ, ಊಟ ತಿಂತ ಇಲ್ಲ. ಶು- ಇವಾಗ ಊಟ ತಿಂತಾ ಇದ್ದೀನಿ ನೋಡಿ. ಸೊಗಸ್ ನೋಡಿ, ಮೆಣಸಿನ್ಕಾಯಿ ತಿನ್ನಿಸ್ತಾ ಇದ್ದಮ್ಮ.
ದೋಸೆ. ಸೊ ಗೈಸ್ ನೋಡಿ, ದೋಸೆ ತಿನ್ನಿಸ್ತಾ ಇದ್ದೀನಿ ಇಲ್ಲಿ ತಾನೇನ್ಗೆ. ಆ ಮಾಡಿ.
ಇಲ್ಲ ಮೇಡಮ್, ಮೆಣಸಿನ್ಕಾಯಿ ತಿನ್ನಿಸ್ತಾ.
ಇದು ಒಂದು ಚಿಕ್ಕ ವ್ಲಾಗ್ ಆಗಿರುತ್ತೆ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಲ್ಲ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.